ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಿರಾ, ಸೊ ಲಾಸ್ಟ್ ತನಕ ನೋಡಿ, ಒಂದು ಯೂಸ್ಫುಲ್ ವೀಡಿಯೋ ಆಗ್ಬೋದು ನಿಮಗೆ.
ನಿಮಗೆ ಫ್ಯೂಚರ್ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅಲ್ಲೇ ಇರಿ. ಸೊ ಅದನ್ನ ಬಿಟ್ಟು ನನ್ನ ಎಜುಕೇಶನ್.
ಸೊ ಹಾಗೆ ನಾನಿಲ್ಲಿ ಮೆಂತೆ ಪುಲಾವ್ನ ಮಾಡ್ತಾ ಇದ್ದೀನಿ. ಸೊ ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗೇ ಮಾಡ್ಬೋದು. ಸೊ ಬಿಗಿನರ್ಸ್ ಆದರೂ ಕೂಡ. ಸೊ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳ್ತೀನಿ, ಸೊ ದಯವಿಟ್ಟು ಲಾಸ್ಟ್ ತನಕ ನೋಡಿ. ಸೊ ಇವಾಗ ಎಲ್ಲ ತರಕಾರಿನೂ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಮೆಂತೆ ಪುಲಾವ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟ್ನೇದಾಗಿ ಸೊ ಮೆಂತ್ಯ ಸೊಪ್ಪನ್ನ ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿಕೊಂಡು ಇಟ್ಕೊಂಡು ತಗೊಳ್ಳಿ. ಸೊ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಫ್ರೆಂಡ್ಸ್ ತುಂಬ ಒಳ್ಳೆಯದಂತ ಆರೋಗ್ಯಕ್ಕೆ. ಶುಗರ್ ಇರೋರಾಗಿರ್ಬೋದು, ಯಾರಾದರೂ ಡಯಟ್ ಮೇಂಟೈನ್ ಮಾಡೋರಾಗಿರ್ಬೋದು, ಸೊ ಮೆಂತ್ಯ ಸೊಪ್ಪು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೇದಂತೆ ಬಾಡಿಗೆ. ಸೊ ಇವಾಗ ಒಂದು ಐದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಸೊ ಕುಕ್ಕರ್ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಒಂದು ಸ್ಪೂನ್ ಹಾಕೋಷ್ಟು ತುಪ್ಪ ಹಾಕಿದ್ರೆ ಸೊ ಆ ಪಲಾವ್ ಟೇಸ್ಟ್ ಅನ್ನೋದು ಒಂಥರ ಚೆನ್ನ ತುಂಬ ಚೆನ್ನಾಗಿರುತ್ತೆ ಅನ್ನಂಗೆ. ಇವಾಗ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಬೆಳ್ಳುಳ್ಳಿ ಒಂದು ಅರ್ಧ ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಅದಾದಮೇಲೆ ಪುದೀನ ಸೊಪ್ಪು ಹಾಕ್ಕೊಂಡು ಇದೆಲ್ಲದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಸೊ ನೋಡಿ ಈ ರೀತಿಯಾಗಿ ತುಂಬ ಸಣ್ಣಗೆ ಆಗಿರಲಿ, ತರ್ತರಿಯಾಗಿರೋದು ಬೇಡ. ಸೊ ಈ ಮಿಕ್ಸಿ ಆಗಿರೋದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಈಗ. ಸೊ ಈಗ ಎಣ್ಣೆ ಕಾದಿದೆ. ಸೊ ಎಣ್ಣೆ ಫುಲ್ಲು ಕಾಯಿಸ್ಬೇಡಿ, ಆಮೇಲೆ ಸ್ಪೈಸಸ್ ಹಾಕ್ತೀವಲ್ವ, ಚಕ್ಕೆ ಲವಂಗ ಅದೆಲ್ಲ ಹಾಕಿದ್ಮೇಲೆ ಒತ್ತೋಗ್ಬಿಡುತ್ತೆ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಇದೆಲ್ಲನೂ ಹಾಕಿ ಪಲಾವ್ ಎಲೆ, ಲವಂಗ, ಚಕ್ಕೆ, ಸ್ಟಾರ್ ಹೂವು ಅದೆಲ್ಲ ಸೊ ಎಲ್ಲದನ್ನು ಹಾಕಬೇಕಂತಿಲ್ಲ, ಜಸ್ಟ್ ಚಕ್ಕೆ ಲವಂಗ ಇದ್ರೂ ಹಾಕಿ. ಸೊ ಗೋಡಂಬಿನ ಹಾಕ್ತಾ ಇದ್ದೀನಿ. ಸೊ ಗೋಡಂಬಿ ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಸೊ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಬಿಡಿ, ಏನು ಜಾಸ್ತಿ ಏನು ಫ್ರೈ ಮಾಡಬೇಡಿ, ಸಾಕು. ಇದೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ಒಂದೊಂದೇ ಆಗಿ ತರಕಾರಿ ಹಾಕೋಣ. ಸೊ ನೋಡಿ, ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ಅದೆಲ್ಲ ಕರಗಾಗೋಗ್ಬಿಡುತ್ತೆ ಬೇಗ. ಸಿಮ್ಮಲ್ಲಿ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸೊ ಸ್ವಲ್ಪ ಮೀಡಿಯಮ್ ಕಾದಿದೆ ಅಂದಾಗಲೇ ಹಾಕ್ಬಿಡೋಣ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಬಿಡೋಣ, ಹಸಿ ಕರ್ಬೇವಿನ ಸೊಪ್ಪು. ಸೊ ಕರ್ಬೇವನ್ನ ನೀವು ಯಾವುದಾದ್ರಲ್ಲಿ ಆಗುತ್ತೋ ಅದಾದ್ರಲ್ಲಿ ಹಾಕ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು ಕರ್ಬೇವು. ಇವಾಗಂತೂ ಯಾವ ತರಕಾರಿನೂ ಟೇಸ್ಟ್ ಬರಲ್ಲ. ಇದು ನನಗನ್ಸೋ ಮಟ್ಟಿಗೆ ಕರ್ಬೇವಿಗೆ ಜಾಸ್ತಿ ಏನೂ ಔಷಧಿ ಹಾಕಲ್ಲ ಅನಿಸುತ್ತೆ. ಸೊ ಅದಾಗದೇ ಬೆಳೆಯುತ್ತೆ ಅನ್ಸ್ಕೊಂತೀನಿ ನನಗನ್ಸೋ ಮಟ್ಟಿಗೆ. ಇವಾಗ ಕ್ಯಾರೆಟು ಸ್ವಲ್ಪ, ಬೀನ್ಸ್ ಸ್ವಲ್ಪ, ಒಂದು ಸ್ವಲ್ಪ ಸ್ವಲ್ಪ ಹಾಕಿ. ಸೊ ಇವಾಗ ಆಲೂಗಡ್ಡೆ ಸ್ವಲ್ಪ ಹಾಕಿ ಇದೆಲ್ಲದನ್ನು ಫಸ್ಟ್ ಫ್ರೈ ಮಾಡ್ಕೊಳ್ಳಿ. ಸೊ ಕ್ಯಾರೆಟು ಬೀನ್ಸು ಬೇಗ ಬೇಯೋದಿಲ್ಲ ಅಲ್ಲ, ಹಾಗಾಗಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒಂದೆರಡು ನಿಮಿಷದ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಇದೆಲ್ಲ ಫ್ರೈ ಮಾಡಿದ್ಮೇಲೆ ನೀವು ಸೊ ಈ ರೀತಿಯಾಗಿ ಒಂಚೂರು ಫ್ರೈ ಆಗಿದೆ ಅಂತಂದಾಗ ಆಯಿಲಲ್ಲಿ ಇವಾಗ ನಾವು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ಅದೆಲ್ಲ ಎಲ್ಲದನ್ನು ಇದಕ್ಕೆ ಹಾಕ್ಬಿಟ್ಟು ಸೊ ಅದ್ರ ಜೊತೆಗೆ ಮೆಂತ್ಯ ಸೊಪ್ಪನ್ನು ಹಾಕಿ. ಸೊ ಈ ಮಸಾಲೆ ಜೊತೆ ಮೆಂತ್ಯ ಸೊಪ್ಪು ಫ್ರೈ ಮಾಡೋದ್ರಿಂದ ಸೊ ಆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಂಬ ಎಲ್ಲರೂ ಫಸ್ಟು ಮೆಂತ್ಯ ಸೊಪ್ಪೆಲ್ಲ ಫ್ರೈ ಮಾಡ್ಕೊ ಕಹಿ ಇದೆಲ್ಲ ಹೋದ್ಮೇಲೆ ಆಮೇಲೆ ಮಸಾಲೆ ಹಾಕಿ ಫ್ರೈ ಮಾಡ್ತಾರೆ. ಯಾಕೆ ಅಂತಂದರೆ ಸ್ವಲ್ಪ ಕಹಿ ಇರುತ್ತೆ ಅಲ್ವಾ ಮೆಂತ್ಯ ಸೊಪ್ಪು. ನಾನು ಇವೆರಡು ಒಟ್ಟಿಗೆ ಹಾಕ್ತೀನಿ, ಯಾಕೆ ಅಂದರೆ ಮೆಂತ್ಯ ಸೊಪ್ಪಲ್ಲಿರೋ ರಸ ಎಲ್ಲ ಬಿಟ್ಕೊಂಡು ಬರೀ ಆಯಿಲಲ್ಲಿ ಫ್ರೈ ಆಗಿರೋ ಎಲೆ ಮಾತ್ರ ತಿಂದರೆ ಏನೂ ಬರಲ್ಲ. ಸೊ ಸ್ವಲ್ಪ ಕಹಿಯಾಗಿದ್ದರೂ ತಿನ್ನೋಣ, ಅದರಲ್ಲೇ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಖಾರ ಇರುತ್ತಲ್ವ, ಅಷ್ಟು ಕಹಿ ಅಂತ ಏನು ಅನ್ಸಲ್ಲ. ಸ್ವಲ್ಪ ಹಸಿಯಾಗೇ ಇರಲಿ ಸೊಪ್ಪು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಸೊ ಈ ರೀತಿಯಾಗಿ ಸ್ವಲ್ಪ ಮಸಾಲೆ ಎಲ್ಲನೂ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಸೊ ಜಮ್ಮೆ ಸೊಪ್ಪೆಲ್ಲ ಜಿ ಜಾಸ್ತಿ ಆಯಿಲಲ್ಲಿ ಫ್ರೈ ಆಗಿ ಒಂಥರ ಇದು ಆಗೋ ಥರ ಫ್ರೈ ಆಗೋದು ಫ್ರೈ ಮಾಡೋದು ಬೇಡ, ಸ್ವಲ್ಪ ಹಸಿಯಾಗೇ ಇರಲಿ ಸೊಪ್ಪು ಬಂದುಬಿಟ್ಟು.
ಸೊ ಇದು ನಿಮಗೆ ತುಂಬ ಚೆನ್ನಾಗಿ ಬ ಬೇಗನೆ ಮಾಡ್ಕೊಂಬಿಡ್ಬೋದು ಮೆಂತ್ಯ ಸೊಪ್ಪು ಪಲಾವು. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಇದು ಅನಿಸುತ್ತೆ. ಯಾರಾದರೂ ಗೊತ್ತಿಲ್ಲದಿರೋರು ಇಲ್ಲ ಬಿಗಿನರ್ಸ್, ಈಗ ಈಗ ಮದುವೆ ಆಗಿರೋರು, ಹೊಸ್ದಾಗಿ ಕಲ್ ಕಲಿಯೋರು ಯಾರಾದರೂ ಇದ್ದರೆ ಮಾಡ್ಕೋಬೋದು ಇದನ್ನು ಆರಾಮಾಗಿ. ಸೊ ಇದೆಲ್ಲದಕ್ಕೆ ಸ್ವಲ್ಪ ಸ್ವಲ್ಪ ನಾವು ಈಗ ಒಂದು ಸ್ವಲ್ಪ ಮಸಾಲೆನ ಆ್ಯಡ್ ಮಾಡೋಣ. ಸೊ ಯಾವುದಕ್ಕೆ ಆಗಲಿ ಮಸಾಲೆನೇ ಬಿದ್ರೇ ರುಚಿ ಅಲ್ವಾ. ಸೊ ಸೊ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಕಾಳು ಪುಡಿ, ಸೊ ಧನಿಯಾ ಪುಡಿ, ಇವಾಗ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿನೂ ಹಾಕಿ ಇದಕ್ಕೆ. ಸೊ ಇದೆಲ್ಲದು ಹಾಕ್ಬಿಟ್ಟು ನೀಟಾಗಿ ಆ ಮಸಾಲೆಗಳೆಲ್ಲದನ್ನು ಒಂದು ಹಾಫ್ ಸೆಕೆಂಡ್ವರೆಗೂ ಫ್ರೈ ಮಾಡಿ, ಹಸಿ ಹಸಿಯಾಗಿರ್ದಂಗ್ಲೇ ನೀರು ಹಾಕಕ್ಕೆ ಹೋಗ್ಬೇಡಿ. ಸೊ ಇವಾಗಂತೂ ಬರೀ ಎಲ್ಲ ನಾನ್ ವೆಜ್ ವೀಡಿಯೋಗಳನ್ನೇ ನೋಡ್ತಾರಪ್ಪ ಜಾಸ್ತಿ, ಯಾರು ವೆಜ್ ವೀಡಿಯೋಗಳು ನೋಡೋದೇ ಇಲ್ಲ, ಬೇಜಾರಾಗುತ್ತೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಸ್ವಲ್ಪ ಕುದೀಲಿ ಇದೆಲ್ಲದನ್ನು. ಯಾಕೆ ಅಂತಂದರೆ ಒಂದು ಸ್ವಲ್ಪ ತರಕಾರಿ ಏನಾದರೂ ಬೇಯ ಬೇಯ್ದಿಲ್ದಿರೋದು ಯಾವುದಾದ್ರೂ ಇದ್ದರೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನೆಲ್ಲದನ್ನು ಒಂದು ನಿಮಿಷದವರೆಗೂ ಕುದಿಸಿ, ಜಾಸ್ತಿ ಹೊತ್ತೇನು ಬೇಡ. ಇವಾಗ ಸ್ವಲ್ಪ ನೀರು ಹಾಕಿದ್ಮೇಲೆ ಟೊಮ್ಯಾಟೊ ಹಾಕ್ಬಿಟ್ಟು, ಸೊ ಇದು ಒಂದು ನಾಲ್ಕು ಟೊಮ್ಯಾಟೊ, ಮೀಡಿಯಮ್ ಸೈಜ್ ಟೊಮ್ಯಾಟೊನ, ಸೊ ನಾವು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಟೊಮ್ಯಾಟೊ ಸೇರಿಸಿದ್ರೆ ಸ್ವಲ್ಪ ಹುಳಿನೂ ಜಾ ಆ್ಯಡ್ ಆಗಿ, ಸೊ ಖಾರ ಹುಳಿ ಎಲ್ಲ ಆ್ಯಡ್ ಆಗಿ ಆ ಕಹಿ ಅನ್ನೋದು ನಮಗೆ ಕಾಣೋದಿಲ್ಲ. ಹಾಗಾಗಿ ಮೆಂತ್ಯ ಪುಲಾವ್ ಆಗಿರ್ಬೋದು, ಇಲ್ಲ ಮೆಂತ್ಯ ಸೊಪ್ಪಿಂದ ಮಾಡೋದು ಯಾವುದೇ ಆಗಿರ್ಬೋದು ನೋಡಿ ನೀವು ಬೇಕಾದರೆ. ಸೊ ಟೊಮ್ಯಾಟೊ ಜಾಸ್ತಿ ಹಾಕಿರ್ತಾರೆ ಅಲ್ವಾ. ಸೊ ಇದೆಲ್ಲದು ಫ್ರೈ ಆಗಲಿ ಇವಾಗ. ಸೊ ಇದೆಲ್ಲ ಒಂಚೂರು ಮುಚ್ಚಳ ಮುಚ್ಚಿಬಿಟ್ಟು ಒಂದು ನಿಮಿಷದವರೆಗೂ ಎಲ್ಲನೂ ಇದು ಸೊ ನೀರೆಲ್ಲ ಹಿಂಗ್ಕೊಳ್ಳುತ್ತೆ, ಅವಾಗ ಸ್ವಲ್ಪ ನೀಟಾಗೆಲ್ಲ ಬೆಂದ್ಕೊಳ್ಳುತ್ತೆ. ಇವಾಗ ಅಕ್ಕಿ ಒಂದು ಲೋಟ ತಗೊಂಡಿದ್ರೆ ಎರಡು ಲೋಟ ನೀರು ಹಾಕ್ಬಿಟ್ಟು ಎರಡು ಎರಡು ಒಂದೆರಡು ಕಾಲು ನೀರು ಹಾಕಿ. ಯಾಕೆ ಅಂತಂದರೆ ಈ ಸೊಪ್ಪು ತರಕಾರಿ ಎಲ್ಲ ಹಾಕಿದ್ದೀವಲ್ಲ, ಇದೊಂದು ಸ್ವಲ್ಪ ಬೇಯೋದಕ್ಕೆ ಒಂಚೂರು ನೀರು ಬೇಕಾಗಿದೆ. ಸೊ ಒಂದು ಲೋಟ ಅಕ್ಕಿಗೆ ಒಂದೆರಡು ಕಾಲು ಲೋಟದಷ್ಟು ನೀರು ಹಾಕಿ ಒಂದು ಮೂರು ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ಳಿ. ಸೊ ಲಾಸ್ಟಲ್ಲಿ ಉಪ್ಪು ಹಾಕೋದನ್ನು ಮರಿಬೇಡಿ. ಸೊ ಕುಕ್ಕರ್ ವಿಷಲ್ ಕೂಗೋದ್ರೊಳಗೆ ನಾವು ಸೊ ಇನ್ನೊಂದು ಕೆಲಸ ಮಾಡಬೇಕು. ಒಂದು ನನಗೆ ಗೊತ್ತಿರೋ ಸ್ವಲ್ಪ ವಿಷಯಗಳು ಹೇಳ್ತಾ ಇದ್ದೀನಿ ನಿಮಗೆ.
ಹಲೋ ಫ್ರೆಂಡ್ಸ್, ಸೊ ಏನು ಗೊತ್ತಾ, ಒಂದು ವಿಷಯದ ಬಗ್ಗೆ ಹೇಳಬೇಕಿತ್ತು. ಸೊ ಯಾರಾದರೂ ಏನ ನೀವು ಯಾವ್ದಾದ್ರು ಈಗ ಎಜುಕೇಷನ್ ನಮ್ಗೆ ಕಂಪ್ಲೀಟ್ ಆಯಿತು ಅಂತಂದರೆ, ಸೊ ಯಾರೇ ಆದರೂ ಸರಿಯೇ ಎಷ್ಟೇ ಸ್ಯಾಲ್ರಿ ಕೊಡ್ತಾನೆ ಕೊಡ್ತಾರೆ ಅಂತಂದ್ರೂ ನಿಮ್ಮ ನಿಮ್ಮ ಎಜುಕೇಷನ್ ತಕ್ಕಂಗೆ ಹೋಗಿ ನೀವು. ಸೊ ಸ್ಯಾಲ್ರಿ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಜುಕೇಷನ್ ಅಲ್ದಿರೋ ಬೇರೆ ಫೀಲ್ಡಿಂದ ನಮಗೆ ಜಾಬ್ ಆಫರ್ಸ್ ಬಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸೊ ಅದರಲ್ಲೇನೋ ಮಾಡ್ತೀವಿ ನಾವು ಇದ್ದಷ್ಟು ದಿನ ಸ್ಯಾಲ್ರಿ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಆಮೇಲೆ ನಮಗೆ ಸೊ ಆ ಫೀಲ್ಡಲ್ಲಿ ಜಾಸ್ತಿ ನಮಗೆ ಆಫರ್ಸ್ ಬರಲ್ಲ. ಸೊ ಆ ಫೀಲ್ಡ್ ಜಾಬ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ಸೊ ಅದೇ ಹೆಂಗೆಂಗೋ ಸಿಕ್ಕಿರುತ್ತೆ ಅಂತ ಇಟ್ಕೊಳ್ಳಿ. ಸೊ ಆಮೇಲೆ ಹುಡ್ಕೋದು ನಮಗೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ನಮ್ಮ ಫೀಲ್ಡಿಗೆ ನಾವು ನಮ್ಮ ಎಜುಕೇಷನ್ ಇದ್ರ ಮೇಲೆ ಇದ್ರ ಮೇಲೆ ಹೋಗಿ ಜಾಬ್ ಹುಡುಕಿದ್ರೆ ಸೊ ಆವಾಗ ನಾವು ಕಡಿಮೆ ಸ್ಯಾಲ್ರಿ ಕೆಲಸ ಮಾಡಬೇಕಾಗುತ್ತೆ. ಸೊ ಸ್ಟಾರ್ಟಿಂಗಿಂದ ನಾವು ಸೊ ಮತ್ತೆ ಸ್ಟಾರ್ಟಿಂಗ್ ಈಗ ಎ ಬಿ ಸಿ ಡಿಯಿಂದನೂ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಅವಾಗ ಲಾಸ್ಟ್ ಕಂಪ್ನಿಲಿ ಯಾವ ರೀತಿ ಸ್ಯಾಲ್ರಿ ಕೊಡ್ತಾಯಿದ್ರು ಆ ರೀತಿ ಸ್ಯಾಲ್ರಿ ಕೊಡಲ್ಲ. ಸೊ ತುಂಬಾ ನೀವು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನೀವು ಏನು ಎಜುಕೇಷನ್ ಮಾಡಿರ್ತೀರೋ ಅದ್ರ ಮೇಲೇ ಜಾಬ್ ಮಾ ಹುಡ್ಕೊಳ್ಳಿ. ಯಾಕೆ ಅಂತಂದರೆ ಬೇರೆದು ಬೇರೆ ಇದ್ರಲ್ಲಿ ಮಾಡಿದ್ರೆ ಅದಾದಮೇಲೆ ನಮಗೆ ಎಜುಕೇಷನ್ ತಕ್ಕಂಗೆ ಕೆಲಸ ಸಿಗೋದು, ಹುಡ್ಕೋದು ತುಂಬ ಪ್ರೊಸೆಸ್ಸು. ಸೊ ಸ್ಯಾಲ್ರಿನೂ ತುಂಬ ಕಡಿಮೆ ಇರುತ್ತೆ, ಇನ್ನೊಂದು ಅದರಲ್ಲಿ ಎಕ್ಸ್ಪೀರಿಯನ್ಸು ಇರಲ್ಲ ನಮಗೆ. ಸೊ ಏನು ತುಂಬ ವೇಸ್ಟ್ ಆಗೋಗ್ಬಿಡುತ್ತೆ ಟೈಮ್ ಎಲ್ಲ. ಸೊ ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ ಹಾಗಾಗಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಒಂದೆರಡು ಮೂರು ವರ್ಷ ಜಾಬ್ ಬಿಟ್ಬಿಟ್ಟು ಮನೇಲಿ ಇದ್ಬಿಟ್ರೆ ಆಮೇಲೆ ಕೆಲ್ಸಕ್ಕೆ ಹೋಗೋಕೆ ಇಂಟ್ರೆಸ್ಟೇ ಬರಲ್ಲ ಅಲ್ವಾ? ಸೊ ನಿಮಗೂ ಅದೇ ಥರ ಆಗಿದೆಯಾ? ಆಗಿದ್ದರೆ ಕಮೆಂಟ್ ಮಾಡಿ. ಸೊ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾಗಾಗಿ ಹೇಳ್ತಾ. ಸೊ ಒಂದು ವೇಳೆ ನೀವು ನಿಮ್ಮ ಎಜುಕೇಷನ್ ಪ್ರಕಾರ ಅಲ್ದಿರ ಬೇರೆ ಫೀಲ್ಡಲ್ಲಿ ನೀವು ಜಾಬ್ ಮಾಡ್ತಾಯಿದ್ರೆ, ಸೊ ಅಲ್ಲಿ ನಿಮಗೆ ಫ್ಯೂಚರ್ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅಲ್ಲೇ ಇರಿ. ಸೊ ಅದನ್ನು ಬಿಟ್ಟು ನನ್ನ ಎಜುಕೇಷನ್ ಮೇಲೆ ನಾನು ಹುಡ್ಕಕ್ಕೆ, ನನ್ನ ಎಜುಕೇಷನ್ ಡಿಪೆಂಡ್ ಆಗಿ ಹುಡ್ಕಕ್ಕೆ ಹೋಗ್ತೀನಿ ಜಾಬ್ ಅದ್ರ ಮೇಲೆ ಅಂತ ಹೇಳಿದ್ರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲೂ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಅದರಿಂದ ನಾವು ಸ್ಟಾರ್ಟಿಂಗಿಂದನೂ ಮತ್ತೆ ಇದು ಸ್ಟಾ ಹೊಸ್ದಾಗಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ನಮ್ಮ ಎಜುಕೇಷನ್. ವೇಳೆ ನೀವು ಯಾರಾದರೂ ಈಗ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಯಾರಾದರೂ ಇಂಜಿನಿಯರಿಂಗ್ ಮಾಡಿರೋರು, ಸೊ ಬೇಗ ನಿಮಗೆ ನಿಮ್ಮ ಜಾ ಎಜುಕೇಷನ್ ತಕ್ಕಂಗೆ ಬೇಗ ಜಾಬ್ ಸಿಗಲಿಲ್ಲ ಅಂತಂದರೆ, ಸೊ ಯಾವುದೋ ಒಂದು ಕಾಲ್ ಸೆಂಟ್ರಿಂದ ಆಫರ್ ಬರುತ್ತೆ. ಸೊ ಅಲ್ಲಿ ನೀವು ಅದನ್ನ ಅಲ್ಲಿ ಎಷ್ಟೇ ಸ್ಯಾಲ್ರಿ ನಿಮ್ಗೆ ಜಾಸ್ತಿ ಕೊಡ್ತೀನಿ ಅಂದ್ರೂ ಅಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಅದು ನೀವು ಎಲ್ಲಿ ಎಷ್ಟೇ ದಿನದಿಂದ ಎಷ್ಟು ಮಾ ಎಷ್ಟು ದಿನ ಮಾಡಿದ್ರೂ ಅದೇ ಸ್ಯಾಲ್ರಿ ಇರುತ್ತೆ, ಅಲ್ಲಿ ಏನೂ ಎಕ್ಸ್ಪೀರಿಯನ್ಸು ಇರಲ್ಲ, ನಿಮ್ಗೆ ಏನೂ ಗೇನ್ ಆಗಲ್ಲ ಅಲ್ಲಿ ಅದರಿಂದ ನೀವು ಮಾಡೋದ್ರಿಂದ. ಸೊ ನಿಮ್ಮ ಜಾಬ್ ರಿಲೇಟೆಡ್ಡು ಹತ್ತು ಸಾವಿರ ಹದಿನೈದು ಸಾವಿರನೇ ಆಗಲಿ, ಸೊ ಅಲ್ಲಿಂದ ನಿಮ್ಮ ಜಾಬ್ ರಿಲೇಟೆಡ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಸೊ ನಿಮಗೆ ಫ್ಯೂಚರ್ ಅನ್ನೋದು ಇರುತ್ತೆ. ಕಡಿಮೆ ಸ್ಯಾಲ್ರಿ ಅಂತ ಹೇಳ್ಬಿಟ್ಟು ಯಾವುದು ಬಿಟ್ಕೊ ಬಿಟ್ಕೋಬೇಡಿ. ಇನ್ನೊಂದು, ನಿಮ್ದು ಜಾಬ್ ರಿಲೇಟೆಡ್ ಅಲ್ದಿರ ಬೇರೆ ಯಾವ್ದಾದ್ರು ಕೆಲಸ ಬಂದರೆ ಮಾಡಬೇಡಿ, ನನ್ಗನ್ಸದ ಮಟ್ಟಿಗೆ ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ನಾನು ಮಾಡಿರೋದು ಟೆಕ್ನೋ ಸೊ ಟೆಕ್ನಿಕಲ್ ಇದು ಡಿಪ್ಲೊಮಾ ಎಲೆಕ್ಟ್ರಾನಿಕ್ಸು, ಬಟ್ ಫಾರ್ಮಾ ಕಂಪ್ನೀಲಿ ಜಾಬ್ ಜಾಬ್ ಮಾಡಿರೋದ್ರಿಂದ ಈಗ ಫಾರ್ಮಾ ಕಂಪ್ನಿಯಲ್ಲೂ ಜಾಬ್ ಸಿಗ್ತಾ ಇಲ್ಲ. ಇದರಲ್ಲಿ ಎಲೆಕ್ಟ್ರಾನಿಕ್ಸಲ್ಲಿ ಅಲ್ಲಿ ನೀವು ಯಾಕೆ ಇಷ್ಟು ದಿನ ಅಲ್ಲಿ ಮಾಡಿದ್ರಿ, ನೀವು ಮಾಡಿರೋದು ಎಲೆಕ್ಟ್ರಾನಿಕ್ಸ್ ಅಲ್ವಾ ಅಂತೇಳ್ಬಿಟ್ಟು ಸ್ಯಾಲ್ರಿನೂ ಕಡಿಮೆ ಹೇಳ್ತಾರೆ ಅವರು. ಸೊ ನಮ್ಗೆ ಒಂದು ವೇಳೆ ಅವ್ರು ಕೊಟ್ಟರು ಅಲ್ಲಿ ಒಳಗಡೆ ಹೋಗಿ ಮಾಡೋದಕ್ಕೂ ನಮಗೆ ಎಕ್ಸ್ಪೀರಿಯನ್ಸು ಇರಲ್ಲ. ಸೊ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ ಆ ರೀತಿಯಿಂದ. ಒಂದು ವೇಳೆ ಕಡಿಮೆ ಸ್ಯಾಲ್ರಿ ಆದರೂ ಪರವಾಗಿಲ್ಲ, ನಿಮ್ಮ ರಿಲೇಟೆಡೇ ನೀವು ಮಾಡ್ಕೊಳ್ಳಿ. ಯಾಕೆ ಅಂದರೆ ತುಂಬ ಇದು ಮಾ ಎಕ್ಸ್ಪೀರಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ. ಸೊ ಇದು ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.